ನಗರ ಜನತಾದಳದ ವತಿಯಿಂದ ಇವತ್ತು ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಯಾವ ರೀತಿ ಪ್ರತಿದಿನ ಬಡವರ ರಕ್ತವನ್ನ ಹೀರ್ತಾ ಇದ್ದಾರೆ ಅಂತ ಒಂದು ಬಡವರನ್ನ ರಕ್ತ ಹೀರ್ತಕ್ಕಂಥ ಈ ಸರ್ಕಾರದ ವಿರುದ್ಧ ಇವತ್ತೇನು ಬೆಂಗಳೂರು ನಗರದ ಎಲ್ಲ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷಗಳ ಆದಿಯಾಗಿ, ಎಲ್ಲ ವಿಭಾಗಗಳ ಅಧ್ಯಕ್ಷಗಳ ಆದಿಯಾಗಿ, ಎಲ್ಲ ನಮ್ಮ ಮಹಿಳಾ ಮುಖಂಡರುಗಳು ಮತ್ತೆ ನಮ್ಮ ಶಾಸಕರು ಆಗಿರ್ತಕ್ಕಂಥ ಶರವಣವರವರು ಹಾಗೂ ಎಲ್ಲ ನಮ್ಮ ಬೆಂಗಳೂರು ಮಹಾನಗರ ಎಲ್ಲ ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಇವತ್ತೇನು ಇವತ್ತು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀರಿ. ಈ ಪ್ರತಿಭಟನೆಯ ಉದ್ದೇಶ ಇಷ್ಟೇನೆ. ಏನು ರಾಜ್ಯ ಸರ್ಕಾರ ಬಂದು ಸುಮಾರು ಎರಡು ವರ್ಷ ಆಗ್ತಾ ಬರ್ತಾ ಇದೆ. ಈ ಎರಡು ವರ್ಷದಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರಿ, ಏನಿವತ್ತು ರಾಜ್ಯ ಸರ್ಕಾರ ಇವತ್ತು ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಏನಿವತ್ತು ಅವರು ಫ್ರೀ ಸ್ಕೀಮ್ಗಳನ್ನ ಕೊಡ್ತೀವಿ ಅಂತ ಹೇಳಿ ಇವತ್ತೇನು ಘೋಷಣೆಯನ್ನ ಮಾಡ್ಕೊಂಡಿದ್ದಾರೆ. ಅಂತ ಒಂದು ಫ್ರೀ ಸ್ಕೀಮ್ಗಳನ್ನ ಕೊಡ್ಲಿಕ್ಕೋಸ್ಕರ ಸುಮಾರು ರಾಜ್ಯ ಸರ್ಕಾರ ಈ ಎರಡು ವರ್ಷದಲ್ಲಿ ಹೆಚ್ಚುವರಿಯಾಗಿ ತೆರಿಗೆಯನ್ನ ಏನು ಹಾಕಿದ್ದಾರೆ, ಸುಮಾರು ನಲವತ್ತೊಂದು ಸಾವಿರದ ಮುನ್ನೂರ ಅರವತ್ತು ಕೋಟಿ ರೂಪಾಯಿ ಇವತ್ತು ಹೆಚ್ಚುವರಿ ತೆರಿಗೆಯನ್ನ ಹಾಕಿರ್ತಕ್ಕಂಥದ್ದು. ಇವತ್ತು ಎಲ್ಲ ಸ್ಟಾಂಪ್ ಅಂಡ್ ರೆವಿನ್ಯೂ ಇರ್ಬೋದು, ಎಕ್ಸೈಸ್ ಇರ್ಬೋದು, ಮತ್ತೆ ಇವತ್ತಿನ ಪೆಟ್ರೋಲ್ ಡೀಸೆಲ್ ಮೇಲೆ ಹಾಕಿರ್ತಕ್ಕಂಥ ತೆರಿಗೆ ಇರ್ಬೋದು, ಹಾಲಿನ ದರ ಏರ್ಸಿರ್ತಕ್ಕಂಥದ್ದು ಇರ್ಬೋದು, ಎಲೆಕ್ಟ್ರಿಸಿಟಿ ಏರ್ಸಿರ್ತಕ್ಕಂಥದ್ದು ಇರ್ಬೋದು. ಇವತ್ತು ಪ್ರತಿಯೊಂದು ಇವತ್ತು ನೀರಿನ ಉಪಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ನಾವು ನೀರಿನ ಬೆಲೆಯನ್ನು ಬಹಳ ವರ್ಷ ಆಯ್ತು ಏರ್ಸಿ, ಇವತ್ತು ನಾವು ನೀರಿನ ಬೆಲೆಯನ್ನು ಹೆಚ್ಚಳ ಮಾಡೇ ಮಾಡ್ತೀವಿ ಯಾರೇ ಹೇಳಿದ್ರು ಅಂತ ಹೇಳಿ. ನೋಡಿ ಸ್ವಾಮಿ, ಒಂದು ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಜನ ತರ್ತಕ್ಕಂಥದ್ದು, ನೀವು ಜನರ ಪಾಲಿಗೆ ಬಡವರ ಪರವಾಗಿ ನಿಲ್ತೀರಿ, ಬೆಂಗಳೂರು ನಗರದ ಜನ ಜನತೆ ನೆಮ್ಮದಿಯಿಂದ ಜೀವನ ಮಾಡಬಹುದು ಅಂತ ಹೇಳಿ ಯಾವುದೇ ಒಂದು ನಂಬಿಕೆ ಇಟ್ಟು ಜನ ಓಟ್ ಕೊಡ್ತಾರೆ. ಆದ್ರೆ ತಾವು ಪ್ರತಿ ಬಾರಿ ಸಹ ಮಂತ್ರಿಗಳು ತಾವು ಹೇಳ್ತಾ ಇದ್ದೀರಿ, ಏನು ತಮ್ಗೆ ಇವತ್ತಿನ ದಿವಸ ಉಪಚುನಾವಣೆಗಳಲ್ಲಿ ತಮ್ಗೇನು ಇವತ್ತು ನಿಮ್ಗೆ ಎರಡು ಮೂರು ಸೀಟು ನೀವು ಗೆದ್ದಿದ ಮಾತ್ರಕ್ಕೆ ಜನರ ಮ್ಯಾಂಡೇಟ್ ನಮ್ ಪರವಾಗಿದೆ, ನಾವ್ ಏನ್ ಬೇಕಾಗಿದ್ರು ಮಾಡ್ತೀರಿ ಅಂತೇಳಿ ನೀವು ಮಾಡ್ತಾ ಇದ್ದೀರಿ. ನಿಮ್ಗೆಲ್ಲ ಗೊತ್ತಿರ್ಲಿ, ಇವತ್ತೇನು ನೀವು ಅಧಿಕಾರದ ಅಮಲ್ನಲ್ಲಿ ತೇಲ್ತಾ ಇದ್ದೀರಿ. ಆದ್ರೆ ನಾಳೆ ಬೆಳಗ್ಗೆ ನೀವೇನಾದ್ರೂ ಚುನಾವಣೆ ಬಂದ್ರೆ ಕಾಂಗ್ರೆಸ್ ಪಕ್ಷ ಐವತ್ತು ಸೀಟಕ್ಕೂ ಒಂದೇ ಒಂದು ಸೀಟ್ ಕೂಡ ಯಕ್ಷ ನೀವು ಗೆಲ್ಲೋದಿಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಜನ ನಿಮ್ಮನ್ನ ಆ ಮಟ್ಟದಲ್ಲಿ ಇರ್ತಾರೆ. ಯಾಕಂತಂದ್ರೆ ಬೆಂಗಳೂರು ನಗರದ ಜನತೆ ಅಷ್ಟೇ ಅಲ್ಲ, ಇಡೀ ರಾಜ್ಯದ ಜನತೆ ಈ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಮೇಲೆ ಬಹಳ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇತ್ತೀಚೆಗೆ ಒಂದು ವಾರದಿಂದ ತಾವು ನೋಡ್ತಾ ಇದ್ದೀರಿ, ಏನು B M R C L ಅವರು ತಾವು ಹೇಳ್ತಾ ಇದ್ದೀರಿ ಐವತ್ ಪರ್ಸೆಂಟ್, ಅರವತ್ ಪರ್ಸೆಂಟ್, ಎಪ್ಪತ್ ಪರ್ಸೆಂಟ್ ಅಂತ ಹೇಳಿ. ನೋಡಿ, ನೀವು ಹೆಚ್ಚಳ ಮಾಡಿರ್ತಕ್ಕಂಥದ್ದು ತರ ಸ್ಲ್ಯಾಬ್ ಮಾಡಿದ್ದೀರಿ. ಒಂದು ಸ್ಟೇಜ್ ಇಂದ ಇನ್ನೊಂದು ಸ್ಟೇಜ್ಗೆ ನೂರ ಇಪ್ಪತ್ತು ಪರ್ಸೆಂಟ್ ನೀವು ಹೆಚ್ಚಳ ಮಾಡಿದ್ದೀರಿ. ನಾವೀಗಾಗಲೇ ಬೆಂಗಳೂರು ಮಹಾನಗರ ಜನತಾದಳದ ವತಿಯಿಂದ B M R C L M D ಅವರಿಗೆ ಈಗಾಗಲೇ ನಾವು ಎರಡು ಬಾರಿ ಮನವಿಯನ್ನ ಕೊಟ್ಟಿದ್ವಿ. ನಿನ್ನೆನೂ ಸಹ ಒಂದು ಮನವಿಯನ್ನ ಕೊಟ್ಟಿದ್ವಿ. ಆದ್ರೆ ಅವರು ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದ್ದು ನಾವು ನೋಡಿದ್ದೀವಿ. ಏನೋ ಒಂದು ಸ್ಟೇಜ್ ಸ್ಟೇಜ್ ಬೈ ನಾವು ಕಡಿಮೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಯಾಕೆ ರಾಜ್ಯ ಸರ್ಕಾರ ಏನು ನಿಮ್ಗೆ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದಾರೋ ನೀವು ಅದನ್ನ ಜನರ ಮುಂದೆ ಸುಳ್ಳು ಹೇಳ್ತಾ ಇದ್ದೀರಿ. ಈ ಏನು ಜನರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ತಾವೆಲ್ಲ ನೋಡ್ತಾ ಇದ್ದೀರಿ. ವಿದ್ಯಾರ್ಥಿಗಳು, ಮಹಿಳೆಯರು ದಿನನಿತ್ಯ ಅದರಲ್ಲಿ ಪ್ರಯಾಣ ಮಾಡ್ತಿದ್ದಂತ ಹೆಚ್ಚು ಕಾರ್ಮಿಕರು ಇವತ್ತು ನಿಮ್ಮ ಸರ್ಕಾರಕ್ಕೆ ಇಡೀ ಶಾಪ ಹಾಕ್ತಾ ಇದ್ದಾರೆ. ಈ ಸರ್ಕಾರ ಬೇಗ ತೊಲಗಲಿ ಅಂತ ಹೇಳ್ತಾ ಇದ್ದಾರೆ. ಅಂತ ಸರ್ಕಾರ ಈ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬೇಗ ತೊಲಗಬೇಕು ಅಂತೇಳಿ ನಾವು ಬೆಂಗಳೂರು ಮಹಾನಗರ ಜನತಾದಳದ ವತಿಯಿಂದ ಇವತ್ತು ಈ ಒಂದು ಪ್ರತಿಭಟನೆ ನಂಬ್ಕೊಂಡಿದ್ದೀರಿ. ನಾನು ಈ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೀನಿ, ತಾವು ಕೂಡಲೇ ಏನಿವತ್ತು ದರವನ್ನು ತಾವೇನು ಹೆಚ್ಚು ಮಾಡಿದ್ದೀರಿ, ದಯಮಾಡಿ ತಾವು ಕೂಡಲೇ ಹಿಂದೆ ಏನು ದರ ನಿಗದಿ ಆಗಿತ್ತು ಯಥಾಸ್ಥಿತಿ ಮುಂದುವರ್ಸ್ಬೇಕಂತೇಳಿ ನಮ್ಮ ಪಕ್ಷದಿಂದ ನಾವು ಆಗ್ರಹ ಮಾಡ್ತಾ ಇದ್ದೀರಿ. ಈಗಾಗಲೇ ನೀವು ಏನು ಬೆಲೆ ಏರಿಕೆ, ಇವತ್ತು ಪ್ರತಿಯೊಬ್ಬರ ಮೇಲೇನು ಬೆಲೆ ಏರಿಕೆ, ರಾಜ್ಯದ ಜನ ಬಡವರು, ದಿನನಿತ್ಯದ ಕೂಲಿ ಕಾರ್ಮಿಕರು ಇವತ್ತೇನವ್ರು ಒಂದು ಆವರೇಜ್ ಬಜೆಟ್ ಹಾಕೊಂಡಿರ್ತಾರೆ. ಇವತ್ತಿನ ಈ ತಿಂಗಳು ನಮ್ಗೆ ಇಷ್ಟು ಬರ್ತದೆ, ಮೆಟ್ರೋಗೆ ನಾವು ಒಂದು ಎಂಟುನೂರಿಂದ ಸಾವಿರ ರೂಪಾಯಿ ಇಟ್ಕೊಂಡಿರ್ತೀವಿ, ಇದರಲ್ಲಿ ಒಂದು ತಿಂಗಳು ನಾವು ಓಡಾಟ ಮಾಡಬಹುದು, ಜೀವನ ನಡೆಸಬಹುದು ಅಂತೇಳಿ ಇವತ್ತು ಅವರು ಬಜೆಟ್ ಅನ್ನು ಹಾಕೊಂಡಿರ್ತಾರೆ. ಆದ್ರೆ ನೀವು ರಾಜ್ಯ ಸರ್ಕಾರದವರು ಏಕಾಏಕಿ ಸುಮಾರು ಒಂದು ಸಾವಿರ ರೂಪಾಯಿ ವ್ಯಯ ಆಗ್ತಕ್ಕಂಥವ್ರಿಗೆ ಸುಮಾರು ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಆದ್ರೆ ಬಡವರು ನಿಜಕ್ಕೂ ಸಹ ನೀವು ದಿನ ಅವ್ರು ಒಂದೇ ಸಾರಿ ಕೊಲ್ತಾ ಇಲ್ಲ, ದಿನನಿತ್ಯ ಅವ್ರಿಗೆ ವಿಷ ಕೊಟ್ಟು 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 ನರಹಿಂಸೆ ಕೊಟ್ಟು ನೀವು ಅವ್ರನ್ನ ಕೊಲ್ತಾ ಇದ್ದೀರಿ ಬೆಂಗಳೂರಿನ ಮಹಾಜನತೆಯನ್ನ. ದಯಮಾಡಿ ಇಂಥ ಜನ ವಿರೋಧಿ ನೀತಿಯನ್ನ ಬಿಟ್ಟು ನೀವೇನಿವತ್ತು ನಮ್ಗೆ ನೂರ ನಲವತ್ತು ಬಹುಮತ ಇದೆ ಅಂತ ಹೇಳಿ ಬಹಳ ಏನು ಅಹಂದಿಂದ ನೀವು ಈ ರಾಜ್ಯ ಸರ್ಕಾರವನ್ನ ನಡೆಸ್ತಾ ಇದ್ದೀರಿ, ಅದನ್ನ ಬಿಟ್ಟು ಬಡವರ ಪರವಾಗಿ ನ್ಯಾಯಯುತವಾಗಿ ನೀವು ಕೆಲಸವನ್ನ ಮಾಡಿ ಅಂತ ಹೇಳಿ ಬೆಂಗಳೂರು ಮಹಾನಗರ ವತಿಯಿಂದ ನಾವು ಆಗ್ರಹ ಮಾಡ್ತಾ ಇದ್ದೀವಿ.